ದಾಸರೆಲ್ಲರೂ ದಾಸಿಯರಾಗ್ತಾರೆ, ಗೋಪಿಕೆಯರಾಗ್ತಾರೆ, ಮಾತೆಯರಾಗ್ತಾರೆ. ದೇವರು ಭಗವಂತನು ಮಗು ಅಥವಾ ಅವರ ಪ್ರಿಯಕರನಾಗ್ತಾನೆ. ಎಂಥ ಪ್ರೇಮ ಸಲ್ಲಾಪಗಳನ್ನ ದಾಸ ದಾಸರು ತಮ್ಮ ಕೀರ್ತನೆಗಳಲ್ಲಿ ಹಾಡಿದ್ದಾರೆ ಅಂದ್ರೆ ನಿಮಗೆ ಕೆಲವೊಮ್ಮೆ ಆಶ್ಚರ್ಯ ಆಗಬಹುದು. ಗಂಡಸರು ಅವರು, ಪುರಂದರದಾಸರು ದೈಹಿಕವಾಗಿ ಅವರು ಹಾಡಿದ ಹಾಡು ಥಟ್ಟನೆ ಕುಟಿಯ ತುಂಬಿಸುವಡೆ ರಟ್ಟು ಮಾಡೋರು ಪ್ರಾಮಾಣಿಕವಾಗಿ ಭಗವಂತನಿಗೆ ಅರ್ಪಿಸಿ ಮಾಡ್ತೇನೆ ಅಂದ ದಿನ ಅವರೊಂದು ಕುಲಾರ ಸುಂದರವಾಗಿ ಅರಳುವ ಪುಷ್ಪವಾಗುತ್ತೆ. ಅಂಥ ಒಂದು ಸಂಸ್ಕೃತಿ ಭಾರತೀಯ ಮಹಿಳೆಯರಿಗೆ ರಕ್ತಗತವಾಗಿ ಬರುವ ಹಾಗೆ ನಮ್ಮ ಸಂಸ್ಕಾರ ಇದೆ, ನಮ್ಮ ಸಂಪ್ರದಾಯ ಇದೆ. ಅದನ್ನ ಅಳಿ ಸೆರಗು ಕಟ್ಟಿಕೊಂಡು ಹಂಗಂಗೆ ಯಾವ ಯಾವ ಸ್ಥಿತಿಯಲ್ಲಿದ್ದಾರೋ ಹಂಗಂಗೆ ಎದ್ದು ಅಲ್ಲಿರುವ ಊಟ ಯಜ್ಞವಾಟಿಯಲ್ಲಿ ಇನ್ನೂ ಪೂರ್ಣಾಹುತಿ ಆಗಿಲ್ಲ, ಆ ಊಟನ ತಗೊಂಡು ಓಡೋಡಿ ಓಡೋಡಿ ಕೃಷ್ಣನ ಹತ್ರ ಬಂದ್ರಂತೆ, ಬಲರಾಮನ ಹತ್ರ ಬಂದಂತೆ. ಅಷ್ಟು ಹೆಣ್ಣು ಮಕ್ಕಳು ಬಂದು ಆ ಊಟ ಮಕ್ಕಳಿಗೆ ತಕ್ಷಣವೇ ಹೆಣ್ಣು ಮಕ್ಕಳು, ಯಪ್ಪ ನೀನು ಕೂಗು ಯಾವಾಗ ನಮ್ಮನ್ನ ಕರ್ಕೋತದಂತ ಕಾಯ್ಕೋತ ಕೂತೀವಿ, ನೀ ಕೂಗಿದ್ದು ಕೇಳಿದ್ ತಕ್ಷಣ ಬಿಟ್ಟದ್ ಬಿಟ್ಕೊಂಡು ಬಂದೀವಿ, ನಮ್ಮ ಗಂಡಂದ್ರು ಈಗ ಅಲ್ಲಿ ಹೋದ್ರೆ ನಮಗ್ ಬಡೀತಾರೆ, ಕೃಷ್ಣಂಗ ಬಲರಾಮ ಊಟ ಹೆಂಗ್ ಕೊಟ್ರಿ ಅಂತ ನಮ್ಮನ್ನ ಕೇಳ್ತಾರೆ, ನಾವ್ ಅಲ್ಲಿಗೆ ಹೋಗಂಗಿಲ್ಲ, ನಾವು ಅವರನ್ನ ಬಿಟ್ಟು ಬಂದೇವಿ, ನನ್ನನ್ನು ನೀವೇ ಸಲಹಬೇಕು ಅಂತ ಹೆಣ್ಮಕ್ಳು ಕೇಳ್ಕೊಂಡ್ರಂತೆ. ಕೃಷ್ಣ ಕೂಡ್ಲೆ ಹೇಳ್ತಾನೆ ರೀ, ನನ್ನ ಸಂಪೂರ್ಣ ರಕ್ಷಣೆ ನಿಮಗಿದೆ, ನೀವು ಮರಳಿ ಹೋಗ್ರಿ ಅಂತ. ಆಗ ಅಲ್ಲಿರುವ ಗಂಡಸರು ಮಾತನಾಡಿಕೊಂಡದ್ದ ಇಲ್ಲದ ಈ ಶಾಸ್ತ್ರ ತೆಗೆದುಕೊಂಡು ಏನು ಮಾಡಲಿಕ್ಕಿದೆ? ಆ ಹೆಣ್ಣು ಮಕ್ಕಳು ನೋಡಿ, ಒಂದು ಓದಿದವರಲ್ಲ, ವೇದಶಾಸ್ತ್ರ ಗೊತ್ತಿರುವವರಲ್ಲ, ಯಾವ ತಿಳುವಳಿಕೆ ಜ್ಞಾನದ ಮೂಸೆಗೆ ಬಂದವರಲ್ಲ, ಆದರೆ ಭಗವಂತಕ ಆ ಗಂಡಸರೆಲ್ಲ ಕೇಳಿಕೊಂಡರು ಅಂತ ವೇದವ್ಯಾಸರು ದಾಖಲಿಸ್ತಾರೆ. ಹೆಣ್ಣಿನಲ್ಲಿ ಹುಟ್ಟ ಶಿಷ್ಯ ಪರಂಪರೆಯವರು, ಅವರಿಗೆ ನಾವು ಹೋಗಿ ನಮಸ್ಕಾರ ಮಾಡಿದ್ರೆ ಅವರು ಹೇಳ್ತಿದ್ರು, ಇಲ್ಲಪ್ಪ ನೀವು ಹುಟ್ಟುತ್ತಲೇ ಭಗವಂತನಿಗೆ ಹತ್ತಿರವಾದವರು, ಯಾಕೆಂದ್ರೆ ನೀವು ಹೆಣ್ಣು ಮಕ್ಕಳು, ಭಗವಂತ ನಮ್ಮಿಂದ ಬಹಳ ದೊಡ್ಡ ಕರ್ತವ್ಯವನ್ನು ನಿರೀಕ್ಷಿಸಿ ನಮ್ಮನ್ನು ಕಳುಹಿಸಿದ್ದಾನೆ. ಅನು ಹೆಣ್ಣು ಮಕ್ಕಳು ಕಾಲರ್ ಏರಿಸ್ಕೊಂಡು ಎದೆ ಉಬ್ಬಿ ನಡೀಲಿ ನಾವೇ ದೊಡ್ಡವರು ಅಂತ ಅನ್ನುವ ಭಾವಕ್ಕಾಗಿ ಹೇಳ್ತಿಲ್ಲ, ನಮ್ಮ ಮೇಲೆ ಎಷ್ಟು ಜವಾಬ್ದಾತನ ಪ್ರೀತ್ಯಾಸ್ಪದರಾದ ಈ ಸ್ತ್ರೀ ಕುಲ ಭಗವಂತನಿಗೆ ಪ್ರಿಯವಾದ ಕೆಲಸವನ್ನು ಮಾಡುವುದಕ್ಕಾಗಿ ಬಂದಿದೆ. ಆ ಕೆಲಸ ಹೆಚ್ಚಾಗಲಿ, ಅಪ್ಪಾವರಂತ ಆಶೀರ್ವಾದ ನಮ್ಮ ಮೇಲೆ ಇರುವವರೆಗೆ ಅದು ನಮ್ಮನ್ನು ಕಾಯಲಿ. ಈ ದಾರಿಯಲ್ಲಿ ಎಷ್ಟು ಸಮೀಪ ಒಡನಾಟದಲ್ಲಿದ್ದೆ, ಎಷ್ಟೆಲ್ಲ ಕಂಡಿದ್ದೇನೆ, ನಿನ್ನ ವಿಶ್ವರೂಪ ಕಂಡಿದ್ದೇನೆ, ಆದರೆ ಕೃಷ್ಣ ನನಗೆ ಯಾಕೋ ನಿನ್ನ ಸಾಮೀಪ್ಯದ ಅನುಭವ, ನಿನ್ನ ಜೊತೆಗೆ ಸೇರಿದ ಆ ತಾದಾತ್ಮ್ಯ, ಆ ಅನುಭವ ಇವತ್ತಿಗೂ ಇಲ್ಲ ಅಂತ. ಇದು ಪದ್ಮಪುರಾಣದಲ್ಲಿರುವ ಉಲ್ಲೇಖ.
ಕೃಷ್ಣ ಆಗ ಅರ್ಜುನನಿಗೆ ಹೇಳುವ ಮಾತು, ಅದಕ್ಕೆ ಕಾರಣ ಅರ್ಜುನ, ನೀನು ಹೆಣ್ಣಾಗಲಿಲ್ಲ, ನೀನೊಮ್ಮೆ ಹೆಣ್ಣಾಗು, ಆ ಹೆಣ್ಣಾದ ಬಳಿಕ ನನ್ನನ್ನು ಅನುಭವಿಸು, ಆಗ ನಿನಗೆ ಗೊತ್ತಾಗುತ್ತದೆ ನಿಜವಾದ ಭಕ್ತಿಯ ಪರಾಕಾಷ್ಠೆಯ ಸುಖ ಏನು ಅಂತ. ನೀವು ಪುರಾಣ ಮುಂದುವರಿಸಿ ಹೇಳ್ತದೆ, ಅರ್ಜುನ ಪ್ರಾರ್ಥಿಸಿಕೊಳ್ತಾನೆ, ನನಗೆ ಆ ಅನುಭವವನ್ನು ಕರುಣಿಸು ಅಂತ. ಆಗ ಶ್ರೀಕೃಷ್ಣ ಅರ್ಜುನನನ್ನು ಹೆಣ್ಣಾಗಿಸಿದ. ಆ ಹೆಣ್ಣಾದ ನಂತರ ಒಂದು ಅನುಭವವನ್ನು ಪಡೆದ. ಆ ವಿವರಣೆಯನ್ನು ಯಾರಿಗೂ ಹೇಳತಕ್ಕದ್ಯಾಸರು, ಭಕ್ತಿ ಇದ್ದವರಷ್ಟೇ ಓದಬೇಕು ಅಂತ. ರಾಧೆ ಮೊದಲಾದ ಗೋಪಿಕೆಯರೆಲ್ಲ ಯಾರು ಅಂತ ಒಂದು ಪ್ರಶ್ನೆ ಬರುತ್ತೆ ವೇದವ್ಯಾಸರ ಪದ್ಮಪುರಾಣದಲ್ಲಿ. ರಾಧೆ ಮೊದಲಾದ ಎಲ್ಲ ಗೋಪಿಕೆಯರೇ ಅಪ್ಪ, ರಾಧೆ ಅಥವಾ ಅಲ್ಲಿರುವ ಅಷ್ಟೂ ಬೃಂದಾವನದ ಗೋಪಿಕೆಯರು ಮತ್ತಾರೂ ಅಲ್ಲ, ಜೀವನದಲ್ಲಿ ಋಷಿಗಳಾಗಿ ಪರಮತುವಂತನ ಜೊತೆಗೆ ಇದ್ದಂಥವರು ಮತ್ತೆ ತಮ್ಮ ಅತೃಪ್ತಿಯಿಂದಾಗಿ ತಾವು ಪೂರ್ತಿ ಭಗವಂತನನ್ನು ಕಾಣುವುದು ಸಾಧ್ಯವಾಗಲಿಲ್ಲ ಅನ್ನುವ ಭಾವದಿಂದ ಪುನಃ ಹೆಣ್ಣಾಗಿ ನಮ್ಮ ಜೊತೆಗೆ ಇರಬಾರ್ದಿತ್ತ ಈ ಅಪ್ಪ ಅನ್ನುವ ಭಾವವನ್ನು ಹುಟ್ಟಿಸಿದ ಆ ಅಪ್ಪ ಅವರ ಪದತಲಕ್ಕೆ ನನ್ನ ಅಷ್ಟೂ ಮಾತುಗಳನ್ನು ಪುಷ್ಪ ಭಾಗವಾಗಿ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಸ್ಥಿತಿ.
ಮೇಡಮ್ ಮೇಡಮ್
ಏ ಕೈ ಮಾಡ್ಬೇಡ, ಕೈ ಮಾಡ್ಬೇಡ. ಇರ್ ಬಿಡ್ರಿ, ಹೊಡ್ರಿ, ಅವ್ರು ನೋಡ್ತಾರ ಆಮ್ಯಾಕ.
ಇಲ್ಲ
ಎರಡು ಹೊಡ್ರಿ, ನೋಡ್ತಾರ.
ಇಲ್ಲ, ಅದ್ರ ಅದ ನಮ್ಮ ಶೆಟ್ರದಲ್ಲ, ಅವ್ರು ಅಡ್ಡ ಇದ್ದಾರೆ ಒಂದು ಅಡ್ಡ ಬಂದ.
ಓದ್ಲತ್ತಾರ ಅವ್ರು ತಳಗ. ನೋಡ್ದ ನೋಡ್ರಿ.
ಸಿದ್ದೇಶ್ವರ ಸ್ವಾಮೀಜಿಯವರ ಗುರುನಮನ ಈ ಕಾರ್ಯಕ್ರಮದ ಅಂಗವಾಗಿ ಬಿಜಾಪುರ್ನಲ್ಲಿ ಇವತ್ತು, ವಿಜಯಪುರ ವಿಜಯಪುರದಲ್ಲಿ ಇವತ್ತು ಅಪ್ಪಾಜಿಯವರ ಒಂದು ನಮನ ಕಾರ್ಯಕ್ರಮ ನಡೀತಾ ಇದೆ. ನಾನು ಒಂದು ವಾರದ ಮುಂಚೆ, ಹತ್ತು ದಿನದ ಮುಂಚೆ ಎಂ ಬಿ ಪಾಟೀಲ್ ಅವರು ನನಗೆ ಫೋನ್ ಮಾಡಿ, ಈ ರೀತಿ ಕಾರ್ಯಕ್ರಮ ಇದೆ, ಮಹಿಳಾ ಗೋಷ್ಠಿಗೆ ತಾವು ಬರಬೇಕು ಅಂತ ಗುರುಗಳು ಕರೀತಾ ಇದ್ದಾರೆ ಅಂತ ಹೇಳಿದ್ರು. ಬಹಳಷ್ಟು ಶ್ರದ್ಧೆಯಿಂದ, ಬಹಳಷ್ಟು ಭಕ್ತಿಯಿಂದ ನನ್ನ ಭಾಗ್ಯ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಗುರುನಮನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಪೂಜ್ಯ ಸಾನ್ನಿಧ್ಯವನ್ನು ವಹಿಸ್ಕೊಂಡಂಥ ಪೂಜ್ಯ ಮಾತಾಜಿಯವರಾದಂಥ ಗಂಗಾ ಮಾತಾಜಿಯವರ ಪಾದಗಳಿಗೆ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳ ಪಾದಗಳಿಗೂ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಸಹೋದರಿ ವೀಣಾ ಬನ್ನಂಜೆ ಅವರು ಬಹಳ ಅದ್ಭುತವಾದಂಥ ಮಾತನ್ನ ನಾನು ಬರಬೇಕಾದ್ರೆ ಅವ್ರ ಮಾತು ನನ್ನ ಕಿವಿಗೆ ಬಡಿತಾ ಇತ್ತು. ನಾನು ಅನ್ಕೊಳ್ತಾ ಇದ್ದೆ, ಬಹಳ ಅದ್ಭುತವಾದ ಮಾತು, ನನಗೆ ಇವತ್ತು ಅವ್ರ ಮಾತನ್ನು ಕೂಡ ಕೇಳುವಂಥ ಅವಕಾಶ ಸಿಕ್ಕಿದೆ ಅಂತ. ಅವ್ರಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ, ನನ್ನ ಎಡಗಡೆ ಕೂತ್ಕೊಂಡಂಥ ನನ್ನ ತಾಯಿ ಸಮಾನರಾದಂಥ ಎಲ್ಲ ಮಾತೆಯರ ಪಾದಗಳಿಗೂ ಕೂಡ ನಮಸ್ಕರಿಸಿ, ಬಲಗಡೆ ಕೂತ್ಕೊಂಡಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಎದುರುಗಡೆ ಕೂತ್ಕೊಂಡಂಥ ನನ್ನ ಶಕ್ತಿ, ಸಮಾಜದ ಶಕ್ತಿ, ಮಹಿಳಾ ಶಕ್ತಿ. ನನಗೆ ಒಂದು ಬರಬೇಕಾದ್ರೆ ಗಾಡಿಯಲ್ಲಿ ಕೂತ್ಕೊಂಡಾಗ ಅಪ್ಪಾಜಿ ಅಮ್ಮಾಜಿ ನಾನು ಕೇಳಿದೆ, ನಮ್ಮ ನಮ್ಮ ಕಾರ್ಯದರ್ಶಿಗಳು, ನಮ್ಮ ಪಿ ಎಗಳು, ನಮ್ಮೆಲ್ಲ ದಂಡು ಬಂದೂಕು ಎಲ್ಲ ಸೈನಿಕರು ಎಲ್ಲ ಜೋರಾಗಿ ಬರ್ತಾರೆ. ನಾವೀಗ ಮಂತ್ರಿ ಅಲ್ಲ, ಅಪ್ಪವರ ಆಶೀರ್ವಾದ, ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಮತದಾರರ ಆಶೀರ್ವಾದದಿಂದ. ಸೊ ಎಲ್ಲರೂ ಬಂದಾಗ ನಾನು ಕೇಳಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಬರೀ ಮಹಿಳಾ ಗೋಷ್ಠಿಗೆ ಅಷ್ಟೇ ಯಾಕೆ ಕರೀತಾರೆ ಅಲ್ಲ? ಇವತ್ತು ಮಹಿಳೆ ನಮ್ಮ ಭಾರತ ದೇಶದ ಇತಿಹಾಸಕ್ಕೆ ಐದು ವರ್ಷ ಸ ಐದು ಸಾವಿರ ವರ್ಷ ಇತಿಹಾಸ ಇದೆ, ನಮ್ಮ ಭಾರತ ದೇಶದ ಇತಿಹಾಸ ಇದೆ. ಸಾಮಾನ್ಯವಾಗಿ ವೀಣಾಕ ಹೇಳ್ತಾರಲ್ಲ, ಅಂಥವ್ರು ಹೇಳಿ ತಿಳ್ಕೊಂಡಿರೋಳು ನಾನು, ನಾನೇನು ಜಾಸ್ತಿ ಕಲ್ತಿಲ್ಲ, ನಾನೇನು ಜಾಸ್ತಿ ಓದಲ್ಲ. ರೈತನ ಮಗಳ್ರಿ, ಐದು ಜನ ಹೆಣ್ಮಕ್ಳು, ಎರಡನೇ ಅವಳು ನೋಡಕ್ ಚಂದಿದೇವೆ ಐದು ಜನ. ನಮ್ಮಪ್ಪ ಹತ್ತನೇ ಆಯ್ತು ಮದುವೆ ಮಾಡಿ ಕೊಟ್ಬಿಟ್ಟ, ಎಲ್ಲಿ ಕಲಿಯೋದು? ಆದ್ರೆ ನಮ್ಮ ತಾಯಿ ಕಲಿಸ್ಕೊಟ್ಟಂತ, ನಮ್ಮ ಅಜ್ಜಿ ಕಲಿಸ್ಕೊಟ್ಟಂತ ಸಂಸ್ಕೃತಿ, ಆ ಸಂಸ್ಕೃತಿಯಿಂದನೇ ನಿಮ್ಮ ಮುಂದೆ ಇಂದು ನಾನು ಬಂದು ನಿಂತು ನಾಲ್ಕು ಮಾತನ್ನ ಆಡುವಂತ ಧೈರ್ಯ ಮಾಡ್ತಾ ಇದ್ದೀನಿ. ನಮ್ಮ ಭಾರತ ದೇಶದ ವೈಭವಪೂರಿತ ಇತಿಹಾಸದಲ್ಲಿ ಒಂದು ಕಾಲ ಇತ್ತು, ರಾಜರು ಒಂದು ರಾಜ್ಯವನ್ನ ಗೆದ್ದು ಬಿಟ್ರೆ ಒಬ್ಬ ರಾಜ್ಯ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾ ಇದ್ರು. ಗಂಡ ಸತ್ತ ತಕ್ಷಣ ಹೆಂಡತಿಗೆ ಜೀವನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಗಂಡನ ಚಿತೆಯಲ್ಲಿ ತನ್ನ ದೇಹ ದಹನ ಮಾಡುವಂತ ಪದ್ಧತಿಯನ್ನು ಕೂಡ ನಮ್ಮ ಭಾರತಾಂಬೆ ನೋಡಿದಾಳೆ. ಇವತ್ತು ಭಾರತ ದೇಶದಲ್ಲಿ ಮಹಿಳೆಯರನ್ನ ಬರೀ ಹೆರೋಕೆ ಅಷ್ಟೇ, ಲಾಲಿ ಹಾಡೋಕಷ್ಟೇ, ಅಡುಗೆ ಮಾಡೋಕಷ್ಟೇ, ಸಂಸ್ಕೃತಿಯನ್ನ ಉಳಿಸೋಕಷ್ಟೇ ಅಂತ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನೋಡಿ ನಾವು ಪೈಲಟ್ ಆಗಿದ್ದೀವಿ, ಉದ್ಯೋಗ ಖಾತ್ರಿಯಲ್ಲಿ ಕೆಲಸನೂ ಮಾಡ್ತೀವಿ. ಕುಟುಂಬದ ಚಕ್ಕಡಿಯನ್ನ ಹೊಡೆಯುವಂಥ ಸಂದರ್ಭದಲ್ಲಿ ಗಂಡನಿಗೆ ಹೆಗಲನ್ನ ಹೆಗಲು ಕೊಟ್ಟು ಇನ್ನೊಂದು ಎತ್ತಾಗಿ ಚಕ್ಕಡಿಯನ್ನ, ಸಂಸಾರದ ಚಕ್ಕಡಿಯನ್ನ ಮುಂದೆ ತಗೊಂಡು ಸಾಕ್ತಾ ಇದೀವಿ. ನಮ್ಮ ಮಹಿಳೆಯರ ತಲೆಯಲ್ಲಿ ಮುಂಚೆಯಿಂದ ಒಂದು ಭಾವನೆಯನ್ನ ಹಾಕ್ತಾರೆ ಅಮ್ಮಾಜಿ, ತಪ್ಪು ತಿಳ್ಕೊಳ್ಬೇಡಿ. ನಾನೇನಾದ್ರೂ ತಪ್ಪು ಮಾತನಾಡಿದ್ರೆ ನನ್ಗೆ ಬುದ್ಧಿ ಮಾತು ಹೇಳಿ, ಯಾಕಂದ್ರೆ ಪ್ರತಿನಿತ್ಯ ಅಪ್ಪಾಜಿಯವ್ರು ಹೇಳೋ ಹಾಗೆ, ಅಪ್ಪಾಜಿಯವ್ರು ಏನ್ ಹೇಳಿದ್ರು ನಮ್ಗೆ, ದಿನನಿತ್ಯ ನಮ್ಮ ಜೀವನ ಆದರ್ಶವಾಗ್ಬೇಕು, ನಿತ್ಯ ನಮ್ಮ ಕಾಯಕದಲ್ಲಿ ಆ ಭಗವಂತನ ನಾವು ಕಾಣ್ಬೇಕು. ಸೊ ನಾನೇನಾದ್ರೂ ತಪ್ಪಿದ್ರೆ ನನ್ನನ್ನು ತಿದ್ದಿ, ನಾನು ತಿದ್ಕೊಳ್ತೀನಿ. ಆದ್ರೆ ನಾವು ಮಹಿಳೆಯರು, ನಮ್ಗೆ ಹೆಣ್ಣು ಮಗು ಹುಟ್ಟಿದ ತಕ್ಷಣನೇ ನಾವು ಅವ್ರಿಗೇನ್ ಆಟಿಕೆ ಸಾಮಾನು ತಂದು ಕೊಡ್ತೀವಿ, ಏನ್ ಆಟಿಕೆ ತಂದು ಕೊಡ್ತೀವ್ರಿ? ನನಗೂ ಮೊಮ್ಮಗಳಾಗಿದ್ದಾಳೆ, ಐರಾ ಅಂತ ಹೆಸರಿಟ್ಟಿದ್ದೀನಿ, ಏಳು ತಿಂಗಳು ಮೊಮ್ಮಗಳು ನಂಗಪ್ಪಾಜಿ. ಅವಳಿಗೆ ಆಟಿಕೆ ಸಾಮಾನನ್ನ ಏನ್ ತರ್ತೀವಿ? ಡಾಲ್ ತರ್ತೀವಿ. ಆದ್ರೆ ಗಂಡು ಮೊಮ್ಮ ಆಗಿ ಮೊಮ್ಮಗ ಆಗಿದ್ರೆ ಕಾರು, ಜೀಪು, ಬ್ಯಾಟು, ಬಾಲು, ಬಂದೂಕು, ಪಿಸ್ತೂಲು. ಹೆಣ್ಣು ಮೊಮ್ಮಗಳಾಗಿದ್ದಾಳೆ, ಆ ಸಣ್ಣ ಸಣ್ಣ ಅಡಿಗೆ ಮಾಡೋ ಸಾಮಾನು, ಗೊಂಬಿ, ಗೊಂಬಿ ತಲೆ ಹೆಂಗ್ ಹಿಕ್ಕೋದು, ಹೆಳಲ್ ಹೆಂಗ್ ಹಾಕೋದು, ಫ್ರಾಕ್ ಹೇಗ್ ಹಾಕೋದು ಅಲ್ಲ. ನಮ್ಮ ಭಾವನೆಗಳು ಅಲ್ಲಿಂದನೇ ಬದಲಾವಣೆ ಆಗ್ಬೇಕು. ಯಾಕಂತಂದ್ರೆ ಇವತ್ತು ನನ್ನನ್ನು ಕರೆದಂಥ ವಿಚಾರ ನಾನು ಯಾವುದ್ರ ಬಗ್ಗೆ ಮಾತನಾಡಬೇಕು ಆಗಿತ್ತಂದ್ರೆ ಮಹಿಳೆ ಮತ್ತು ಸಂಸ್ಕೃತಿ. ಮಹಿಳೆಗೆ ಹೊರತಾಗಿ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಸಂಸ್ಕೃತಿಗೆ ಹೊರತಾಗಿ ಮಹಿಳೆ ಇಲ್ಲ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಮಹಿಳೆ. ನಮ್ಮ ದೇಶದಲ್ಲಾಗ್ಲಿ ಇಡೀ ವಿಶ್ವದಲ್ಲಾಗ್ಲಿ ಏನಾದ್ರೂ ಸಂಸ್ಕೃತಿ ಉಳಿದಿದೆ ಅಂದ್ರೆ, ಏನಾದ್ರೂ ಮಾನವೀಯತೆ ಉಳಿದಿದೆ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂದ್ರೆ ಎದೆ ತಟ್ಕೊಂಡು ಹೇಳಿ ಅದು ಮಹಿಳೆ. ಇವತ್ತು ಹಬ್ಬ ಹರಿದಿನಗಳು ಬರ್ತಾವೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ದೇಶ ಭಾರತ ದೇಶ ಹಬ್ಬ ಹರಿದಿನಗಳ ದೇಶ. ಹಬ್ಬ ಯಾರು ಮಾಡ್ತಾರ್ರಿ? ಹೋಳಿಗೆ ಯಾರು ಮಾಡ್ತಾರೆ? ಕಡುಬು ಯಾರು ಮಾಡ್ತಾರೆ? ಕಟ್ಟಿನ ಸಾರು ಯಾರು ಮಾಡ್ತಾರೆ? ಊಟ ಯಾರು ಮಾಡ್ತಾರೆ? ನೀವು ನನ್ ಹೋಗೋವರೆಗೂ ಮತ್ ನನ್ ಗಾಡಿಗೆಲ್ಲಾದ್ರೂ ನಿಲ್ಲಿಸಿ ಕಲ್ಲು ಒಗ್ಗಿಸಿ.
ಬೆಳಗ್ಗೆ ಮನೆಯಲ್ಲಿ ಎಲ್ಲರಿಗಿನ್ನ ಮೊದಲು ಯಾರು ಹೇಳ್ತೀರಿ? ಅಮ್ಮಾಜಿ ಯಾರು ಹೇಳ್ತೀರಿ? ಅವ್ರು ಹೇಳ್ತಾರ, ನೀವು ಹೇಳ್ತೀರ? ನೀವು ಹೇಳ್ತೀರಿ. ರಾತ್ರಿ ಎಲ್ಲರ್ಕಿನ್ನ ಮೊದ್ಲು ಯಾರು ಮಲಗ್ತೀರಿ? ಬೆಳಗ್ಗೆ ನೀವು ಲಘು ಎದ್ದಿರ್ತಾರೆ, ನೀವ್ ಯಾಕೆ ಮಲಗುದಿಲ್ಲ ರಾತ್ರಿ? ಯಾಕೆ ಅಂದ್ರೆ ಅಮ್ಮಾಜಿ, ನಮ್ಮವ್ವ ನನಗ್ ಜವಾಬ್ದಾರಿ ಕೊಟ್ಟು ಹೋಗ್ಬಿಟ್ಟಾಳ. ಗ್ಯಾಸ್ ಬಂದ್ ಆಗೈತಿಲ್ಲ ನೋಡು, ಕರೆಂಟ್ ಬಂದ್ ಮಾಡಿದಾರಿಲ್ಲ ನೋಡು, ಟಿವಿ ಬಟನ್ ಬಂದ್ ಆಗೈತಿಲ್ಲ ನೋಡು, ಮೊಬೈಲ್ ಚಾರ್ಜಿಂಗ್ ಹಾಕ್ಯಾರಿಲ್ಲ ನೋಡು, ಬಾತ್ರೂಮ್ದಾಗ ಏನಾರ ಗಿಸರ್ ಬಟನ್ ಹಚ್ಚಿದ್ ಹಂಗ ಬಿಟ್ಟಾರೇನೋ ನಮ್ಮ ಮಕ್ಕಳು ನೋಡು, ಇದನ್ನೆಲ್ಲ ನಮಗ್ ಮೊದಲಿನಿಂದನೂ ತುಂಬಿ ಬಿಟ್ಟಿದ್ದಾರೆ. ಹಿಂಗಾಗಿ ಆ ಜವಾಬ್ದಾರಿ ಇವತ್ತು ಏನಾಗ್ಬಿಟ್ಟಿದೆ ನಮಗೆ, ಅವ್ರು ಮಲ್ಕೋಕಿನ್ನ ಮೊದ್ಲು ನಾವು ಮಲ್ಕೋದೇ ಇಲ್ಲ. ಅವ್ರು ಮಲಗಿದ್ಮೇಲೆ ಎಲ್ಲ ಚೆಕ್ ಮಾಡಿ ನಮ್ಗೆ ಸಮಾಧಾನ ಆದ್ಮೇಲೆ ಮುಚ್ಚಿ ಕಡೆ ಬಾಗ್ಲ ಹಾಕೈತಿಲ್ಲೋ ಹಿತ್ತಲ ಕಡೆ ಬಾಗ್ಲ ಹಾಕೈತಿಲ್ಲೋ ನೋಡ್ಕ್ಯಾರ ಆಮೇಲೆ ಮಲಗ್ತೀವಿ. ಕೋಳಿ ಕೂಗೋಕಿನ್ನ ಮೊದ್ಲು ಮತ್ತೆ ಹೇಳ್ತೀವಿ. ನಮ್ಮ ಸಂಸ್ಕೃತಿ ಎಲ್ಲಿಂದ ಶುರು ಆಗುತ್ತೆ ಮಹಿಳೆಯದು? ಬೆಳಗ್ಗೆದ್ದ ತಕ್ಷಣ ಮುಖ ತೊಳ್ಕೊಂಡು ಇವತ್ತಿ ಪಟ್ಟ ಹಚ್ಚಿ ದೇವ್ರ ಮನೆ ದೀಪ ಹಚ್ಚಿ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕೋದ್ರಿಂದ ನಮ್ಮ ಮಹಿಳೆಯರ ಸಂಸ್ಕೃತಿ ಶುರು ಆಗುತ್ತೆ. ಹಬ್ಬ ಹರಿದಿನ ಇರಬಹುದು, ತಾಯಿ ಮಕ್ಕಳಿಗೆ ಹೇಳ್ಕೊಡುವಂಥ ಸಂಸ್ಕೃತಿ ಇರಬಹುದು, ಅಜ್ಜಿ ಮೊಮ್ಮಕ್ಕಳಿಗೆ ಹೇಳ್ಕೊಡುವಂಥ ಸಂಸ್ಕೃತಿ ಇರಬಹುದು. ಪ್ರತಿಯೊಂದು ಘಟ್ಟದಲ್ಲಿ ಇವತ್ತು ಭಾರತ ದೇಶದ ಸಂಸ್ಕೃತಿಯನ್ನ ಇಡೀ ವಿಶ್ವಾದ್ಯಂತ ಪ್ರಸಿದ್ಧಿ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಮಹಿಳೆ. ಅದು ಬಿಜಾಪುರ ಮಹಿಳೆ ಆಗಿರ್ಬೋದು, ಅದು ಬೆಳಗಾವಿ ಮಹಿಳೆ ಆಗಿರ್ಬೋದು, ಯಾರೂ ಹೊರತಾಗಿಲ್ಲ. ಬಂಧುಗಳೇ, ಮಹಿಳೆ ನಾವು ಶಾರೀರಿಕವಾಗಿ ಸ್ವಲ್ಪ ವೀಕ್ ಇರ್ಬೋದು, ಸ್ವಲ್ಪ ಅಶಕ್ತ ಇರ್ಬೋದು ಶಾರೀರಿಕವಾಗಿ, ಆದರೆ ಮಾನಸಿಕವಾಗಿ ನಾವು ನಮ್ಮ ಅಣ್ಣ ತಮ್ಮಂದ್ರಕ್ಕಿಂತ ನಮ್ಮ ತಂದೆಗಳಕ್ಕಿಂತ ನಾವು ಗಟ್ಟಿಯಾಗಿದ್ದೀವಿ. ನೀವು ನೋಡಿ, ಇತ್ತೀಚಿನ ದಿನದಲ್ಲಿ ಅಥವಾ ಸುಮಾರು ಬಹಳಷ್ಟು ಆತ್ಮಹತ್ಯೆಗಳಾಗ್ತವೆ. ಏನ್ ಆತ್ಮಹತ್ಯೆಗಳಾಗ್ತವೆ? ಸಾಲ ಹೆಚ್ಚಾಯ್ತು, ಆತ್ಮಹತ್ಯೆ ಮಾಡ್ಕೊ. ಬ್ಯಾಂಕ್ನವ್ರು ನಾಳೆ ನಮ್ಮ ಮನೆಗೆ ಟ್ರ್ಯಾಕ್ಟರ್ ತಗೊಳಕ್ ಬರ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡ್ರು. ಬೆಳೆ ಸಾಲ ತುಂಬಕ್ಕಾಗ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರು. ಒಂದು ದಿನಾನು ವಿಚಾರ ಮಾಡ್ಲಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ ನನ್ನ ಹೆಂಡತಿ ಗತಿಯೇನು, ಮಕ್ಕಳ ಗತಿಯೇನು, ನನ್ನ ತಾಯಿ ಗತಿಯೇನು, ತಂದೆ ಗತಿಯೇನು ಅಂತ. ಆದ್ರೆ ಅದೇ ಮಹಿಳೆ, ನಾನು ಕೂಲಿ ಆದ್ರೂ ಮಾಡ್ತೀನಿ, ನಾನು ಪಾತ್ರೆ ಆದ್ರೂ ತೊಳಿತೀನಿ, ನಾನು ಬಟ್ಟೆ ಆದ್ರೂ ತೊಳಿತೀನಿ, ಉದ್ಯೋಗ ಖಾತ್ರಿ ಕೆಲಸ ಆದ್ರೂ ಮಾಡ್ತೀನಿ, ನನ್ನ ಮನೆತನವನ್ನ, ನನ್ನ ಅತ್ತೆ ಮಾವನ್ನ, ನನ್ನ ಮಕ್ಕಳನ್ನ ಸಾಕ್ತೀನಿ ಅಂತ ಧೈರ್ಯದಿಂದ ಸಮಾಜದಲ್ಲಿದ್ದಾರೆ.
ಸೊ ಯಾರು ಧೈರ್ಯವಂತರು, ಯಾರು ನಮ್ಮ ಸಂಸ್ಕೃತಿಯನ್ನ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ? ಇವತ್ತು ಮಹಿಳಾ ಸಬಲೀಕರಣದ ಬಗ್ಗೆ ನಾವು ಮಾತನಾಡ್ತೀವಿ. ಇದು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಗುರುನಮನದ ಕಾರ್ಯಕ್ರಮ. ನಾನು ಧರ್ಮದ ಬಗ್ಗೆ ಮಾತನಾಡಬೇಕು, ಅಪ್ಪಾಜಿಯವರ ಬಗ್ಗೆ ಮಾತನಾಡಬೇಕು. ರಾಜಕಾರಣವನ್ನ ಅಲ್ಲಿ ಗಾಡಿಯಲ್ಲಿ ಬರಬೇಕಾದ್ರೆ ಗಾಡಿಯಲ್ಲಿ ಇಟ್ಟು ನಾನು ಇಲ್ಲಿ ಬಂದಿದ್ದೀನಿ. ಆದರೆ ನಮ್ಮೆಲ್ಲರ ಕಾಳಜಿ ಮಹಿಳೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂದಾಗ ನಿಜವಾದ ರೂಪ, ನಿಜವಾದ ಅರ್ಥದಲ್ಲಿ ಅಪ್ಪಾಜಿಯವರಂತ ಅವ್ರೇನು ಕಂಡಿದಾರಲ್ಲ ಒಂದು ಕನಸು, ಸಮೃದ್ಧ ಭಾರತ, ಸಮೃದ್ಧ ಸಮಾಜ, ನನ್ನ ಹೆಣ್ಮಕ್ಳು ನನ್ನ ಸಮಾಜಕ್ಕೆ ಮಾದರಿ, ಅದು ನಿಜವಾದ ಅರ್ಥದಲ್ಲಿ ಅದ್ ಆ ಕನಸು ಈಡೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಂಧುಗಳೇ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಮಾನತೆ, ಸಮಾನತೆ, ಸಮಾನತೆ. ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವ್ರು ಹೇಳಿದ್ದು ಅದೇ, ಅಪ್ಪಾಜಿಯವ್ರು ಹೇಳಿದ್ದು ಅದೇ. ಒಂದು ವಿಚಾರದಲ್ಲಿ ವೀಣಕ್ಕನ ಜೊತೆ ನನಗೆ ಸಹಮತ ಇಲ್ಲ ಅಮ್ಮ. ಏನ್ ಸಹಮತ ಇಲ್ಲ? ನಾನು ಬರ್ಬೇಕಾದ್ರೆ ಕೇಳ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಬಂದು ಕೂತ ತಕ್ಷಣ ವೀಣಕ್ಕ ಒಂದು ಮಾತು ಹೇಳಿದ್ರು, ಒಂದು ಹೆಣ್ಣು ಎಡವಿದ್ರೆ ಇಡೀ ಕುಟುಂಬ ಎಡವಿದಂಗೆ, ಒಂದು ಗಂಡು ಎಡವಿದ್ರೆ ಅದು ಇಲ್ಲ ಅಂತ. ಯಾಕೆ ನಾವು ಗೊಂಬೆ ಕೊಟ್ಟು ಆಟ ಆಡಿಸ್ತೀವಿ ಅದಕ್ಕೇನು? ನೋ, ನಮ್ಮ ಚಿಂತನೆ, ನಮ್ಮ ಆಚಾರ ವಿಚಾರ ಬದಲಾಗಬೇಕು. ಯಾಕಂತಂದ್ರೆ ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಕುಟುಂಬದ ನಿರ್ವಹಣೆಯನ್ನ ಮಾಡುವಂತ ಸಂದರ್ಭದಲ್ಲಿ, ಸಂಸ್ಕೃತಿಯ ಗ್ರ್ಯಾಂಡ್ ಅಂಬಾಸಿಡರ್ ಆದಂತ ಸಂದರ್ಭದಲ್ಲಿ, ಈ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಕೊಳ್ಳಿಕ್ಕೆ ಐದು ಸಾವಿರ ವರ್ಷ ಬೇಕಾದಂತ ಈ ಸಂದರ್ಭದಲ್ಲಿ ಹೆಣ್ಣು ತಪ್ಪು ಮಾಡಿದ್ರೆ ಇಡೀ ಕುಟುಂಬಕ್ಕೆ ಯಾಕೆ, ಗಂಡು ತಪ್ಪು ಮಾಡಿದ್ರೆ ಬರೀ ಅವನಿಗಷ್ಟೇ ಯಾಕೆ? ಈ ಅಸಮಾನತೆ ಯಾವಾಗ ಹೋಗುತ್ತೋ ಅವಾಗ ನಿಜವಾದ ರೂಪದಲ್ಲಿ ಹೆಣ್ಣಿಗೆ ಸ್ವತಂತ್ರ ಸಿಕ್ಕಂಗಾಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ನಾವು ಬೆಕ್ಕ ಬಡ್ದು ಹುಟ್ಟಿದ್ದೇವೆ ಹೆಣ್ಮಕ್ಳು? ಇಷ್ಟುದ್ದ ಹೇಳ್ತಾರೆ ನಮಗೆ, ಹಿರಿಯಕ್ಕನ ಚಾಲಿ ಮನೆ ಮಂದಿಗೆಲ್ಲ ಅಂತ. ನಮ್ಮೆಲ್ಲ ಒಗಟುಗಳೆಲ್ಲ ನಾರಿದ್ದಂಗ ಸೀರೆ, ತಾಯಿ ಇದ್ದಂಗ ಮಗಳು. ಒಟ್ಟ ನಮ್ಮ ಮುಂದನ ಅಪ್ಪವ್ರ ನಿಮ್ಮೆಲ್ಲ ಎಷ್ಟು ಒಗಟದಾವ ಹೇಳ್ರಿ ನೋಡೋಣ ನಂಗ. ನಾವು ಪುಕ್ಕಟ ಸಿಕ್ಕೇವೆ ನಿಮ್ಗೆ?
ಇಲ್ಲಿ ಬಂದು ನಾನು ಜಗಳ ಹಚ್ಚಕ್ ಬಂದಿಲ್ಲ, ಆದ್ರೆ ನಮ್ಮ ವಿಚಾರಧಾರೆ ನಾನು ಹೇಳಿದ್ನಲ್ಲ, ನಾನು ಜಾಸ್ತಿ ಕಲ್ತಿಲ್ಲ, ನಾನು ಎಸ್ ಎಸ್ ಎಲ್ ಸಿ ಕಲ್ತಿದ್ದೀನಿ. ಆದ್ರೆ ನನ್ನ ಕಷ್ಟದಿಂದ, ನನ್ನ ಸ್ಟ್ರಗಲ್ನಿಂದ, ಅನುಭವದಿಂದ, ಏಳು ಬೀಳುಗಳಿಂದ, ಹೊಡೆತಗಳಿಂದ, ಅವಮಾನದಿಂದ ನನ್ನ ಅನುಭವದ ಮಾತನ್ನ, ನನ್ನ ಹೃದಯದ ಮಾತನ್ನ ಮನಸ್ಸು ಬಿಚ್ಚಿ ನಿಮ್ಮ ಎದುರುಗಡೆ ಮಾತನಾಡ್ತೇನೆ. ಇವತ್ತು ಇಡೀ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅಂದ್ರೆ ಗೃಹಲಕ್ಷ್ಮಿ ಅಂತಾರೆ. ಅಂತಾರೇ ಇಲ್ಲ? ಇಡೀ ರಾಜ್ಯದಲ್ಲಿ ಮಹಿಳೆ ಏ ನಮ್ಮ ಅಕ್ಕ ಬಂದ್ಲು, ಲಕ್ಷ್ಮಿ ಅಕ್ಕ ಬಂದ್ಲು ಅಂತಾರೆ. ಕಾಕತಾಳಿ ನಮ್ಮ ಅವ್ವ ಅಪ್ಪ ಯಾವ ವಿಚಾರ ಇಟ್ಟು ನನ್ನ ಹೆಸರು ಲಕ್ಷ್ಮಿ ಇಟ್ಟರೋ ಗೊತ್ತಿಲ್ಲ, ಕರೆಕ್ಟಾಗಿ ಗೃಹಲಕ್ಷ್ಮಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಂತ್ರಿ ಆಯ್ತು. ಅಪ್ಪನವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ. ಮಕ್ಕಳನ್ನ ಸುಸಂಸ್ಕೃತನಾಗಿ ಮಾಡೋದು ಮಹಿಳೆಯರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಪುರುಷರಿಗೆ ಕೂಡ ಅಷ್ಟೇ ಜವಾಬ್ದಾರಿ. ಅದಕ್ಕೆ ನಾನು ಯಾವಾಗ ಯಾವಾಗಿದ್ರೂ ಹೇಳ್ತಾ ಇರ್ತೀನಿ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ನಾವು ಪಠಣ ಮಾಡಬೇಕು, ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು, ಅದರಲ್ಲಿರುವಂಥ ಆಚಾರ ವಿಚಾರಗಳನ್ನು ನಮ್ಮ ಮಕ್ಕಳ ತಲೆಯಲ್ಲಿ ಹಾಕಬೇಕು. ಯಾವ ರೀತಿ ಮಗ ಇರಬೇಕು, ಯಾವ ರೀತಿಯ ತಮ್ಮ ಇರಬೇಕು, ಯಾವ ರೀತಿಯ ಸೈನಿಕರು ಇರಬೇಕು, ಯಾವ ರೀತಿಯ ಧರ್ಮಪತ್ನಿ ಇರಬೇಕು, ಯಾವ ರೀತಿಯ ತಾಯಿ ಇರಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ರಾಮಾಯಣ ಮಹಾಭಾರತವನ್ನ ನಾವು ಓದ್ಲೇಬೇಕು. ಅದ್ರ ಜೊತೆಯಲ್ಲಿ ನೀವೆಲ್ಲ ಎಷ್ಟೊಂದು ಭಾಗ್ಯವಂತರು ನೋಡ್ರಿ. ನಾನು ಬೆಳಗಾವಿಯಿಂದ ಯಾಕೆ ಲೇಟು ಅಂತ ಕೇಳಿದ್ರು ನನಗೆ ಅಮ್ಮಾಜಿ. ಅವ ಎಷ್ಟೇ ಜೋರು ಹೊಡೆದ್ರು, ನಂದು ಎಸ್ಕಾಟ್ ಗಾಡಿ ಇದ್ರೂ ಕೂಡ ಮೊದಲ ಫ್ಯಾಕ್ಟ್ರಿ ಶುರು ಆಗ್ಯಾವ್ರಿ. ಎಲ್ಲಿ ನೋಡ್ತೀರಿ ಅಲ್ಲಿ ಕಬ್ಬಿನ ಟ್ರಕ್ಕು, ಟ್ರ್ಯಾಕ್ಟ್ರು. ನಾವು ಗಾಡಿ ಹಾರ್ನ್ ಹಾಕಿದ ತಕ್ಷಣ ಮಂತ್ರಿನ ಗುರ್ರಾಯಿಸ್ ನೋಡ್ತಾರೆ. ನಾನು ನನ್ನ ಮಂತ್ರಿ ಆಗಿದ್ದೀನಿ ಅಂತ ರೆಡ್ ಲೈಟ್ ಗಾಡಿ ಹಚ್ಕೊಂಡಲ್ಲ, ನನಗೆ ಯಾವಾಗ ಇಲ್ಲಿ ಓಡಿ ಬಂದು ಅಪ್ಪಾಜಿಯವರ ಸನ್ನಿಧಿಯೆಲ್ಲ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತೀನಿ ಅಂತ ಲೈಟ್ ಹಚ್ಕೊಂಡು ಬರ್ತಾ ಇದೆ. ಆದ್ರೆ ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಬಹಳಷ್ಟು ವ್ಯತ್ಯಾಸ. ಒಂದು ಕಾಲದಲ್ಲಿ ರಾಜಕಾರಣಿಗಳು ಅಂತಂದ್ರೆ ದೇವರ ಸಮಾನ ಅಂತ ನೋಡ್ತಾ ಇದ್ರು. ಇತ್ತೀಚಿನ ದಿನದಲ್ಲಿ ಆ ಭಾವನೆ ಬರ್ತಾ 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 ಕಡಿಮೆ ಆಗ್ತಾ ಇದೆ. ಆದ್ರೆ ಕೆಲವೇ ಕೆಲವು ಜನ ಇನ್ನೂ ಇದ್ದಾರೆ ಆ ಒಂದು ಭಾವನೆಗಳನ್ನ, ಸಮಾಜಮುಖಿ ಚಿಂತನೆಯನ್ನ ಇಟ್ಕೊಂಡು ರಾಜಕಾರಣ ಮಾಡೋರು ಇನ್ನೂ ಇದ್ದಾರೆ. ನಾನು ಒಂದೇ ಒಂದು ಮಾತನ್ನ ಹೇಳ್ತೀನಿ, ಮಹಿಳೆಯಾಗಿ ಹುಟ್ಟಿದ್ದೀವಿ, ನಮ್ಮ ಮಕ್ಕಳನ್ನ ಒಳ್ಳೆ ಸುಸಂಸ್ಕೃತರನ್ನಾಗಿ ಮಾಡೋಣ, ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡೋಣ. ಅದರ ಜೊತೆಯಲ್ಲಿ ನಮ್ಮ ಸ್ವಾಭಿಮಾನವನ್ನ ಎತ್ತಿ ಹಿಡೋಣ ಬಂಧುಗಳು. ನಮ್ಮ ಸ್ವಾಭಿಮಾನ ಇಲ್ಲ ಅಂತಂದ್ರೆ ನಾವು ಬದುಕಿದ್ದು ಸತ್ತ ಹಾಗೆ. ನಾವು ಬೇರೆಯವರ ಗುಲಾಮರಾಗಿ ಅಲ್ಲ.
ಬೇರೆಯವರ ಜೊತೆ ಹೆಗಲ್ಗೆ ಹೆಗಲು ಕೊಟ್ಟು ಕುಟುಂಬ ನಿರ್ವಹಣೆ ಮಾಡೋದ್ರ ಜೊತೆಗೆ ನಮ್ಮ ಸ್ತ್ರೀ ಸ್ವಾಭಿಮಾನವನ್ನ ಕೂಡ ನಾವು ಉಳಿಸ್ಬೇಕಾಗಿದೆ, ಬೆಳೆಸ್ಬೇಕಾಗಿದೆ. ಒಂದೇ ಒಂದು ಉದಾಹರಣೆ ಕೊಟ್ಟು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಇನ್ನೂ ನಮ್ಮ ಮನಸ್ಸಿನಲ್ಲಿ ಎಷ್ಟು ಡೀಪ್ ಆಗಿ, ಡೀಪ್ ರೂಟೆಡ್ ಆಗಿ ಅದು ಮಹ ಹೆಣ್ಣು ಗಂಡು ಅನ್ನೋದು ಇದೆ ಅನ್ನೋದಕ್ಕೆ, ನನಗೆ ಹೆಣ್ ನನ್ನ ಮೊಮ್ಮಗಳ ಹೆಣ್ಣಾದ ತಕ್ಷಣ ನನ್ನ ಸೊಸೆ ಡಾಕ್ಟರ್ ವಿನಾಕ ಡಾಕ್ಟರ್ ಇದ್ದಾರೆ, ಎಮ್ ಡಿ. ನನ್ನ ಮಗನಿಗೆ ಕೇಳಿದ್ಲಂತೆ, ಅಮ್ಮ ಅಮ್ಮ is upset ಅವ್ರು ವಾಟ್, ಹೆಣ್ಣಾಗಿದೆ. ಇನ್ನೂ ನಮ್ಮ ಮಕ್ಕಳ ತಲೆಯಲ್ಲಿ ಆ ಭಾವನೆ ಇದೆ, ಹೆಣ್ಣು ಗಂಡು ಅನ್ನುವಂಥ ಭಾವನೆ ಇದೆ. ಅದು ನಿಜವಾಗ್ಲೂ ಹೋಗ್ಬೇಕು. ಹೆಣ್ಣಾದ್ರೇನು ಗಂಡಾದ್ರೇನು ದೇವರು ಆರೋಗ್ಯವಂತ ಮಗುವನ್ನ ಕೊಟ್ಟಿದ್ದಾನೆ, ಅದೇ ಅಷ್ಟೇ ಸಾಕು. ಇನ್ನು ಮಂಡ್ಯದಲ್ಲಿ, ಮೈಸೂರಿನಲ್ಲಿ ತಾವೆಲ್ಲ ಟಿ ವಿನಲ್ಲಿ ನೋಡ್ತಾ ಇದ್ರಿ, ಭ್ರೂಣ ಹತ್ಯೆ ಎಂಥ ನಾಚಿಗೆಡದಂಥ ಕೆಲಸ ನಡೀತಾ ಇದೆ. ನಾವು ನಮ್ಮ ದೇಶಕ್ಕೆ ಭಾರತಾಂಬೆ ಅಂತೀವಿ, ಕರ್ನಾಟಕಕ್ಕೆ ಕರ್ನಾಟಕ ಅಂಬೆ ಅಂತ ಹೇಳ್ತೀವಿ, ನದಿಗಳಿಗೆ ಮ ಹೆಣ್ಮಕ್ಳ ಹೆಸರಿಟ್ಟಿದ್ದೀವಿ, ಶಕ್ತಿ ದೇವತೆಗಳಿಗೆ ಎಲ್ರಿಗೂ ನಮಗಂತ ಹೇಳ್ತಾರೆ. ಆದರೆ ಹೆಣ್ಣು ತಪ್ಪು ಮಾಡಿದ್ರೆ ಇಡೀ ಕುಟುಂಬ ತಪ್ಪು ಮಾಡ್ದಂಗ? ನೋ. ಗಂಡು ಹೆಣ್ಣು ಸಮಾನವಾಗಿ ಈ ಸಮಾಜವನ್ನ ಕಟ್ಟಬೇಕಾಗಿದೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಶಾಂತ ವಾತಾವರಣ, ಇಲ್ಲಿ ಏನೋ ಒಂಥರ ಅಪ್ಪಾಜಿ ನಮ್ಮನ್ನೆಲ್ಲರನ್ನು ಕೇಳ್ತಾ ಇದ್ದಾರೆ ಅನಿಸ್ತಾ ಇದೆ, ನಮ್ಮನ್ನು ನೋಡ್ತಾ ಇದ್ದಾರೆ ಅನಿಸ್ತಾ ಇದೆ. ನಾನು ಕೂತ್ಕೊಂಡಾಗ ಕೇಳಿದೆ, ಅಪ್ಪಾಜಿ ನಾನು ಏನು ಮಾತಾಡಲಿ, ನಾನು ಅಷ್ಟು ಕಲ್ತೆಲ್ಲ, ನಾನು ಏನೇ ಮಾತಾಡಿದ್ರು ಕೂಡ ಸ್ಪಾಂಟೇನಿಯಸ್ ಆಗಿ ಪ್ರೆಸೆನ್ಸ್ ಆಫ್ ಮೈಂಡು, ಆ ಒಂದು ಕಾಲಕ್ಕೆ ಏನು ಬೇಕು ಅದನ್ನು ಮಾತಾಡಿ ಇದನ್ನು ಮಾಡ್ತೀನಿ ಅಪ್ಪಾಜಿ, ನಾನು ಅಷ್ಟೊಂದು ಓದ್ಕೊಂಡು ಬರೋದಿಲ್ಲ, ನಾನು ಅಷ್ಟೊಂದು ಜ್ಞಾನಿ ಅಲ್ಲ ಅಂತ ಕೇಳಿದಾಗ, ನೀವು ಅಪ್ಪಾಜಿನ ನೆನೆಸ್ಬಿಡಿ, ನಿಮ್ಮ ಮಾತುಗಳು ತಾವೇ ಬರ್ತಾವೆ ಅಂತ. ಬಹುಶಃ ಈ ಒಂದು ಜಗದ ಮಹಾತ್ಮೆ ಅಪ್ಪಾಜಿಯವರ ಶಕ್ತಿ ನನ್ನ ಕಂಠದಲ್ಲಿ ಬಂದು ಮಾತನಾಡಿಸ್ದೆ. ಸರಿನೋ ತಪ್ಪೋ ಗುರುವಿನ ಪಾದಕ್ಕೆ ಹಾಕ್ತೀನಿ, ಅವರು ಹೇಳಿಕೊಟ್ಟಂಥ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ. ಅವರ ಸಂಸ್ಕೃತಿ, ಅವರ ನೈಜತೆ, ನುಡಿದಂತೆ ನಡೆದಾಡುವವರು ಯಾರಾದರೂ ಇದ್ರೆ ಅದು ಸಿದ್ದೇಶ್ವರ ಅಪ್ಪಾಜಿ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ನುಡಿಗೆ ನಡೆಗೆ ಸಾಮ್ಯತೆ. ಈಗ ನಾನು ಮಾತಾಡಿದ್ನಲ್ಲ, ಇಷ್ಟು ಭಾಷಣ ಮಾಡಿದ್ನಲ್ಲ, ನಾ ಅಲ್ಲಿ ಹೋಗಿ ಬೇರೆ ರೀತಿ ರೀತಿ ಪಾತ್ರ ಹಾಕಿದ್ರೆ ಅದಕ್ಕೆ ಸಾಮ್ಯತೆ ಅಂತಾರ.
ಈ ಏನೇನು ಒಂದೊಂದು ಶಬ್ದ ಮಾತಾಡಿದೀನೋ, ಬೆಳಗಾವಿಯಲ್ಲೂ ಸೇಮ್ ಲಕ್ಷ್ಮಿ ಹೆಬ್ಬಾಳ್ಕರು, ಕ್ಯಾಬಿನೆಟ್ ಎದುರುಗಡೆನೂ ಸೇಮ್ ಲಕ್ಷ್ಮಿ ಹೆಬ್ಬಾಳ್ಕರು. ಅದಕ್ಕೆ ರಾಣಿ ಕಿತ್ತೂರು ಚೆನ್ನಮ್ಮ ಅಂತ ನನಗೆ ಅಮ್ಮಾಜಿ ಅಂದ್ರು. ಆದ್ರೆ ಅವರ ಪಾದಗಳಿಗೆ ಒಂದು ದೊಡ್ಡ ನಮಸ್ಕಾರ ಹೇಳ್ತೀವಿ. ನಮ್ಮ ಶಕ್ತಿ ಅಂತ ಎಲ್ಲ ಮಹಾತ್ಮೆಯರು ನಮ್ಮ ಶಕ್ತಿ, ನುಡಿದಂತೆ ನಡೆಯುವಂತ ನೈಜತೆ ಇಟ್ಟಂತ ಇಂಥ ಪುಣ್ಯ ಪುರುಷರ ಈ ಒಂದು ಗುರುನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಪಾವನಳಾದೆ ಅಂತ ಹೇಳ್ತಾ, ಇಲ್ಲಿ ಈ ಕಡೆ ಈ ಕಡೆ ಕೂತ್ಕೊಂಡಂತ ಎಲ್ಲ ನನ್ನ ತಂದೆ ತಾಯಿಯರ ಮುಖಗಳನ್ನ ನೋಡಿದ್ರೆ ನಿಜವಾಗ್ಲೂ ಅಮೃತ ಕುಡಿದಷ್ಟು ಸಂತೋಷ. ಆ ಶ್ವೇತವರ್ಣದ ಬಟ್ಟೆಯಲ್ಲಿ ತಮ್ಮ ಮುಖದ ಒಂದು ತೇಜಸ್ಸನ್ನ ನೋಡಿದ್ರೆ ನನಗೆ ಬಹಳಷ್ಟು ಖುಷಿ ಆಗತ್ತೆ. ಬಹುಶಃ ನಮ್ಮ ದೇಶದ ಸಂಸ್ಕೃತಿಯನ್ನೇ ತಾವು ತಿಳಿಸಿದ್ರಿ, ನನಗೆ ನಿಜವಾಗ್ಲೂ ಬಹಳ ಸಂತೋಷ ಆಯಿತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಅದರಲ್ಲೂ ನನ್ನ ಮಹಿಳಾ ಶಕ್ತಿಯನ್ನ ಮಾತನಾಡಿಸಿ ನನಗೆ ಇನ್ನೂ ಜಾಸ್ತಿ ಖುಷಿ ಆಯಿತು. ತಮ್ಮೆಲ್ರಿಗೂ ಶುಭವನ್ನ ಹಾರೈಸಿ, ಅಪ್ಪಾಜಿಯವರ ಆಶೀರ್ವಾದ ಮಾರ್ಗದರ್ಶನ ಸದಾ ನಮ್ಮ ಜೀವನ ಉದ್ದಕ್ಕೂ ಅದು ಮಾರ್ಗದರ್ಶನವಾಗಿರ್ಲಿ ಅಂತ ಬೇಡ್ಕೊಂಡು, ಇನ್ನೊಮ್ಮೆ ನನ್ನನ್ನು ಇಲ್ಲಿ ಕರೆದು ನನ್ನ ಅನಿಸಿಕೆ, ಗೊತ್ತಿಲ್ಲ ನನಗೆ ಯಾವ ಮಟ್ಟಕ್ಕೆ ನಾನು ತಮ್ಮನ್ನ ರೀಚ್ ಆಗಿದ್ದೀನಿ ಅಂತ, ನನ್ನ ಅನಿಸಿಕೆಯನ್ನ ತಮ್ಮ ಎದುರುಗಡೆ ಹಂಚ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ತಾಯಿಯವರಿಗೆ ಬಹಳ ಸುಂದರವಾಗಿ ಮಾತನಾಡಿದರು.